ಮೊದಲನೇದಾಗಿ ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು and thank you Sunil sir for having me here. It's my pleasure and glad to be here this evening. N one cricket ಅಕಾಡೆಮಿಯಿಂದ ಬಹಳಷ್ಟು ಆ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡುವಂತ ಮೂಲಕ, ಒಳ್ಳೊಳ್ಳೆ ಟೂರ್ನಮೆಂಟ್ನ ಮಾಡುವಂತ ಮೂಲಕ ಸುನಿಲ್ ಅವರು ಆಲ್ರೆಡಿ ಖ್ಯಾತಿಯನ್ನ ಪಡೆದಿದ್ದಾರೆ. ಸೊ ಇದಕ್ಕೆ ಮುಂಚೆ ನಾನು ಟಿ ಪಿ ಎಲ್ ಅನ್ನೋಂಥ ಒಂದು ಸೀಸನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಒಂದು ಟೀಮ್ಗೆ ಬಂದಿದ್ದೆ. ಈಗ ನಮ್ಮ ಲೈಫ್ನಲ್ಲಿ ನಮ್ಮ ಪ್ರೊಫೆಷನ್ ಯಾವುದೇ ಇರಬಹುದು, ಯಾವ ಪ್ರೊಫೆಷನ್ ಆದ್ರೂ ಕೂಡ ಕ್ರಿಕೆಟ್ ಅನ್ಬೇಕಾದ್ರೆ ಎಲ್ಲರೂ ಒಂದು ಅಪರ್ ಹ್ಯಾಂಡ್ ಏನೋ ಲೈಕಿಂಗ್ ಇರುತ್ತೆ ಕ್ರಿಕೆಟ್ಗೋಸ್ಕರ. ಕ್ರಿಕೆಟ್ ಅಂದ್ರೆ ಪ್ರಾಣ ಕೊಡುವಂಥವ್ರು ಬಹಳಷ್ಟು ಜನ ಇರ್ತಾರೆ. ಅಂಡ್ ಈಗಲೂ ಕೂಡ ನಾವು ಕ್ರಿಕೆಟ್ ನೋಡ್ಕೊಂಡೇ ಈ ಒಂದು ಲಾಂಚ್ ಇವೆಂಟ್ನ ಎಂಜಾಯ್ ಮಾಡ್ತಾ ಇದ್ದೀವಿ. And this is I P T twelve. ಇದರಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೋಸ್ಕರ ಈ ಒಂದು ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿದ್ದಾರೆ ಅಂತ ಹೇಳ್ಬಹುದು. ಎನ್ ಒನ್ ಕ್ರಿಕೆಟ್ ಅಕಾಡೆಮಿಯಿಂದ ಇದೊಂದು ಹೊಸ ಪ್ರಯತ್ನ. ನಾರ್ಮಲ್ ಆಗಿ ಕ್ರಿಕೆಟ್ ಆಡುವಂಥವ್ರು ಎಲ್ಲರೂ ಸ್ಪೋರ್ಟ್ಸ್ ಬ್ಯಾಕ್ ಗ್ರೌಂಡ್ ಎಲ್ಲ ಬಂದಿರ್ತಾರೆ, ಅಥವಾ ಇತ್ತೀಚೆಗೆ ನಾವು ನೋಡ್ದಂಗೆ ಟಿ ಪಿ ಎಲ್ ಇದನ್ನೆಲ್ಲ ನೋಡಿದ್ರೆ ಆರ್ಟಿಸ್ಟ್ಗಳಿಗೋಸ್ಕರ, ಅಂದ್ರೆ ಆರ್ಟಿಸ್ಟ್ ಅಲ್ಲಿ ಬಹಳಷ್ಟು ಜನ ಕ್ರಿಕೆಟ್ ಪ್ರೇಮಿಗಳಿರ್ತಾರೆ. ಸೊ ಅವ್ರಿಗೋಸ್ಕರ ಟಿ ಪಿ ಎಲ್ ನ ಆರ್ಗನೈಸ್ ಮಾಡಿದ್ರು. ಅಂಡ್ ನಾವು coming to I P T twelve, ಇದರಲ್ಲಿ ಎಲ್ಲಾ ತರಹದ ಪ್ರೊಫೆಷನ್ ಅವರು, ಲಾಯರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಬಹಳಷ್ಟು ಇನ್ಫಾರ್ಮೇಶನ್ ಆಲ್ರೆಡಿ ಕೊಟ್ಟರು ಇವರು. ಸೊ ಎಸ್, ಅಫ್ಕೋರ್ಸ್ ಮೀಡಿಯಾದವ್ರಿಗೋಸ್ಕರ, ಮೀಡಿಯಾದಲ್ಲಿರುವಂತಹ ಕ್ರಿಕೆಟ್ ಪ್ರೇಮಿಗಳಿಗೋಸ್ಕರನು ಇಲ್ಲೊಂದು ಟೀಮ್ ರಚನೆ ಆಗತ್ತೆ. ಸೊ ಲೈಕ್ ಅಂದ್ರೆ ಓವರ್ ಆಲ್ ಏನಪ್ಪಾ ಅಂತಂದ್ರೆ ಇವರ ಒಂದು ಮೋಟೋ ಏನ್ ಕಾಣಿಸ್ತಾ ಇದೆ ಇಲ್ಲಿ ಅಂತಂದ್ರೆ, ನೀವ್ ಎಲ್ಲೇ ಇರಿ, ಯಾವುದೇ ಪ್ರೊಫೆಷನ್ ಅಲ್ಲಿ ಇರಿ, ಹೇಗ್ ಬೇಕಾದ್ರೂ ನಿಮ್ಮ ಜೀವನನ ನಡೆಸ್ತಾ ಇರಿ, ಕ್ರಿಕೆಟ್ ಅನ್ಬೇಕಾದ್ರೆ ನೀವ್ ಇಲ್ಲಿ ಪಾಲ್ಗೊಳ್ಳಿ, ಸಖತ್ತಾಗಿ ಆಡಿ, ಸಖತ್ತಾಗಿ ಗೆಲ್ಲಿ, ಗೆದ್ದವ್ರಿಗೆ ಒಳ್ಳೊಳ್ಳೆ ಬಹುಮಾನ ಕೂಡ ಇರುತ್ತೆ. ಇದಕ್ಕೂ ಮುಂಚೆ ಆ, ಏನಂದ್ರೆ ಟಿ ಪಿ ಎಲ್ ಅಲ್ಲಿ ನಾನು ನೋಡಿದ ಪ್ರಕಾರ ಪ್ರತಿಯೊಂದು ಕ್ರಿಕೆಟರ್ನ, ಅಂದ್ರೆ ಯಾವುದೇ ಪ್ರೊಫೆಷನ್ ಅಲ್ಲಿ ಇರ್ಲಿ, ಅವರು ಕ್ರಿಕೆಟರ್ ಅಂತಾನೆ ನೋಡ್ತಾರೆ, ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಆಗಿ ನೋಡ್ತಾರೆ. ಸೊ ಅವರನ್ನ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಆ ಟ್ರೀಟ್ಮೆಂಟ್ಗೋಸ್ಕರನೇ ಇಲ್ಲಿ ಆಡ್ಬೇಕು ಅಂತ ಬಹಳಷ್ಟು ಜನಕ್ಕೆ ಅನ್ಸುತ್ತೆ. ಇವತ್ತು ನಾನು ಇಲ್ಲಿ ಬಂದಿದ್ದೀನಿ ಅಂತಂದ್ರೆ of course the way he treated me earlier. So ನೀವು ನಮ್ಮನ್ನ ಮುಂಚೆ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿರ್ತೀರಾ, that hospitality, ಅದನ್ನ ನೋಡಿನೇ ನಾವಿವತ್ತು ನಮ್ಮ ಪ್ರೆಸೆನ್ಸ್ ಇಲ್ಲಿ ಇದೆ, ಎಲ್ಲರೂ ಇಲ್ಲಿ ಗ್ಯಾದರ್ ಆಗಿದ್ದೀವಿ. And this I P T twelve special ಆಗಿದೆ. ಟ್ವೆಲ್ವ್ ಓವರ್ಸ್ ಅಲ್ಲಿ ಮಾಡ್ತಾ ಇರುವಂತಹ ಒಂದು ಕ್ರಿಕೆಟ್ ಟೂರ್ನಮೆಂಟ್. ಇಲ್ಲಿವರೆಗೂ ಟ್ವೆಂಟಿನೇ ಲೀಸ್ಟ್ ಅಂತ ಎಲ್ಲರೂ ಅನ್ಕೊಂಡಿದ್ವಿ. ಸೊ ನಾವು we are launching I P T twelve. So ಈ ಟ್ವೆಲ್ವ್ ಸಖತ್ತಾಗಿ ರಾಕಿಂಗ್ ಆಗಿರ್ಲಿ. And N one cricket academy ಇದೇ ತರಹದ ಬಹಳಷ್ಟು ಬಹಳಷ್ಟು ಒಳ್ಳೊಳ್ಳೆ ಟೂರ್ನಮೆಂಟ್ ಜೊತೆಗೆ ನೀವು ಮತ್ತೆ ಬನ್ನಿ. ಅಂಡ್ ಆಲ್ಸೋ ಒನ್ ರಿಕ್ವೆಸ್ಟ್, ನಮ್ಮ ಆರ್ ಸಿ ಬಿ ಅಲ್ಲಿ ಹೆಣ್ಮಕ್ಳು ಕಪ್ ಗೆದ್ದು ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಪ್ರೂವ್ ಮಾಡಿದ್ದಾರೆ. ನೀವು ಕೂಡ ನೀವು ಕೂಡ ಹೆಣ್ಮಕ್ಳ ಟೀಮನ್ನ ಲಾಂಚ್ ಮಾಡಬೇಕು, ಅವರನ್ನ ಇನ್ನೊಂದಷ್ಟು ಪ್ರೇರೇಪಿಸಬೇಕು. ಇನ್ನು ಸಖತ್ತಾಗಿ ಕ್ರಿಕೆಟ್ ಆಡುವಂತ ಬಹಳಷ್ಟು ಹೆಣ್ಮಕ್ಳು ನಮ್ಮ ಇಂಡಸ್ಟ್ರಿನಲ್ಲೂ ಇದ್ದಾರೆ, ಬೇರೆ ಬೇರೆ ಪ್ರೊಫೆಷನ್ ಅಲ್ಲಿ ಇಂಟ್ರೆಸ್ಟ್ ಇರುವಂತವ್ರು ಇದ್ದಾರೆ. So of course you should do it. ನಾನ್ ಬಹಳಷ್ಟು ಜನರನ್ನ ನೋಡಿದ್ದೀನಿ ಆ ರೀತಿ. ಸೊ ಅವ್ರಿಗೂ ಕೂಡ ಒಂದು ಅವಕಾಶ ನೀವು ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಇವತ್ತಿನ ಈ I B T twelve ನ ಲಾಂಚ್ಗೆ ನನ್ನನ್ನ ಕರೆದದಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ, ಇಲ್ಲಿ ಎಲ್ಲರೂ ಎಷ್ಟು ಜನ ಬಂದಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತಾ.